ನಮ್ಮ ನಿಲುವು ಸ್ಪಷ್ಟ. ಕಾಂಗ್ರೆಸ್ಸವರು ಇದಕ್ಕೆಲ್ಲ ಉತ್ತರ ಕೊಡಬೇಕು. ಯಾಕೆಂದರೆ ಹಿಂದೆ JDS Congress ಮೈತ್ರಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿಯವರು ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಟ್ಟಿದ್ದು ಮೈತ್ರಿ ಸರ್ಕಾರ. ಅದಾದಮೇಲೆ ಇಡೀ ಕಾಂಗ್ರೆಸ್ ಪಾರ್ಟಿ ಬಂದು ಅಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಿದ್ರು. ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಹಾಸನದ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಪ್ರಜ್ವಲ್ ರೇವಣ್ಣವನ್ನು ಗೆಲ್ಲಿಸೇಬೇಕು ಅಂತ ಕೆಲಸ ಮಾಡಿದ್ರು. ಈಗಲೂ ಇನ್ನೂ ಒಂದು ತಿಂಗಳು ಅವರೇ ಪಾರ್ಲಿಮೆಂಟಿನ ಮೆಂಬರು, ಅವರು ಕಾಂಗ್ರೆಸ್ ಮತ್ತು JDSನ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ಈಗ ನಾವು ಈ ರಿಸಲ್ಟ್ ಬಂದ ಮೇಲೆ ನಮ್ಮ ಮೆಂಬರ್ ಆಗ್ತಾರೆ.
ಈಗ ಸದ್ಯ ನಿಮ್ಮ ಮೈತ್ರಿ ಅಭ್ಯರ್ಥಿ ಅಲ್ಲ ಸರ್?
ಅದೇ ಅಭ್ಯರ್ಥಿ, ಬಟ್ ಮೆಂಬರ್ ಇಂಪಾರ್ಟೆಂಟ್ ಅಲ್ಲ. ಅಭ್ಯರ್ಥಿ ಗೆಲುವು ಸೋಲು ಆಮೇಲೆ, ಗೆದ್ದಿರೋದು ಇವ್ರ ಕಡೆಯಿಂದ ಅಲ್ವಾ. ಆದ್ದರಿಂದ ಇನ್ನೊಂದು ಎರಡನೇದು ಭಾಳ ಪ್ರಮುಖವಾಗಿ, ಸರ್ಕಾರ ಇರೋದು ಯಾರ್ದು? ಕಾಂಗ್ರೆಸ್ ಸರ್ಕಾರ. ಅವ್ರ ಕ್ರಮ ತೆಗೆದುಕೊಳ್ಬೇಕು. ಅವ್ರು ಬಿಟ್ಕೊಟ್ಬಿಟ್ರೆ, ಸರ್ಕಾರ ಬಿಟ್ಕೊಟ್ರೆ ನಾವು ಕ್ರಮ ತೆಗೆದುಕೊಳ್ಬೇಕು.